ಅಕ್ಷರ ಬರಿ ಮುಂದೆ ನಿಧಾನಕ್ಕೆ ಬರೀರಿ, ನಿಧಾನಕ್ಕೆ. ನೀವು ಒಂದು ಬಿಟ್ಟು ಎರಡು ಸಲ ಹಿಂಗೆ ನಿಧಾನಕ್ಕೆ ಬರ್ಯಾಕೆ ರೂಢ ಮಾಡ್ಕೊಂಡ್ರಿ ಮುಂದೆ ಎಲ್ಲಿ ಗಂಟು ಬರುತ್ತೆ, ಎಲ್ಲಿ ಅದ್ರದ್ದು ಒತ್ತು ಬರುತ್ತೆ, ಅರ್ಕಾವಳಿ ಅಂದ್ರೆ ಏನು ಎಲ್ಲ ಗೊತ್ತಾಗ್ಬಿಡ್ತೈತಿ.
ಟೀಚರ್ ಅಕ್ಷರ ಹೆಂಗ್ ಬರ್ಬೇಕು?
ನಾ ಏನು ಹೇಳತ್ತೀನಿ, ಫಸ್ಟ್ ಟೈಮ್ ದೊಡ್ಡ ದೊಡ್ಡ ಬರೀರಿ, ದುಂಡಾಗಿ ಬರೀರಿ, ಒಂದು ಟಿಕ್ ಸಹಿತ ಬಿಡಬಾರ್ದು. ಹಾಂ, ಒಂದು ಬಿಟ್ಟು ಎರಡು ಸಲ ಹಿಂಗೆ ಪ್ರಾಕ್ಟೀಸ್ ಮಾಡ್ರಿ ನೀವು.
ಟೀಚರ್ ನಾ ಇಂಗ್ಲೀಷ್ ಇಲ್ಲಿ ಬರ್ದಿ ಟೀಚರ್, ಹಿಂಗೆ ಕನ್ನಡ ಇಲ್ಲಿ ಬರ್ದಿರ ರೀ, ಇಂಗ್ಲೀಷ್ ಇಲ್ಲಿ ಬರ್ದಿರ ರೀ, ಹಿಂದಿ ಇಲ್ಲಿ ಬರ್ದಿರ.
ಮುಂದೆ ಅವಸರ ಅವಸರ್ಲಿ ಬರೀ ಮುಂದನು. ಹ್ಞೂ, ಅದು ಭಾಳ ಸಣ್ಣ ಸಣ್ಣ ಅದು, ನೀನು ತುಂಬ ಸಣ್ಣ ಸಣ್ಣ ಅದು.
ಟೀಚರ್ ಯಾರು ಟೀಚರ್
ಎರಡು ಗೀರಿನ ಒಂದು ಸಾಲ ಒಂದು ಸಾಲ ಬಿಟ್ಟು ಬರೀಯಲ್ಲ. ಈಗ ಇದ್ರಾಗ ಒಂದು ಇದು ಬರ್ದ್ಯಾ, ಕನ್ನಡ ಆತು, ಇದ್ರಾಗ ಇಂಗ್ಲೀಷ್ ಬರಿ, ಇದ್ರಾಗ ಹಿಂದಿ ಬರಿ, ಹಿಂಗೆ ಮಾಡು.
ಟೀಚರ್ ನನ್ ಈಗ ಲೈನ್ ಹಿಂಗ ಟೀಚರ್ ಹಿಂಗ ಒಂದ್ ಲೈನ್ ಬರೋದು ಬರ್ಯಾಕ.
ಹ್ಞೂ ಹಾಂ, ಒದ್ದಾಡೋದು.